ನಮ್ಮ ಒಂದು ಸರ್ಕಾರಿ ಪ್ರೌಢಶಾಲೆ ಕೊಡಮಡುಗುನಲ್ಲಿ ನೈತಿಕ ಶಿಕ್ಷಣ ಜಾಗೃತಿ ಅಭಿಯಾನದ ಅಡಿಯಲ್ಲಿ NAVEEN KILARLAHALLI ಅವರು ನಮ್ಮ ತಾಲೂಕಿನವರೇ, ನಾವು ಪಾವಗಡದವರೇ. ಹಾಗಾಗಿ ಈ ಒಂದು ನಮ್ಮ ಶಾಲೆಗೆ ಇವರು ಮಾಡಿರುವಂತಹ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿದೆ. ಜೊತೆಗೆ ಅದನ್ನ ನಾವ್ ಹೇಳ್ತಿದ್ವಿ, ಹೇಳಿದ್ದನ್ನ ನಾವು ಏನ್ ದಾಟಿನಲ್ಲಿ ಹೇಳ್ಬೇಕೋ ಆ ರೀತಿ ಹೇಳ್ತಿದ್ವಿ. ಆದ್ರೆ ಇವರು ಮಕ್ಕಳ ಮನಸ್ಸಿನ ಆಳಕ್ಕೆ ಇಳಿದು ಅವರ ಭಾವನೆಗಳಿಗೆ ಸ್ಪಂದಿಸಿ ಮತ್ತೆ ಮಕ್ಕಳು ಅವರ ಹೇಳಿದ್ದನ್ನ ಕೇಳುವಂತೆ ಮಾಡಿ ಶಾಲೆಗೆ ತುಂಬಾನೇ ತುಂಬಲಾಗದಂತಹ ಒಂದು ಅಮೂಲ್ಯವಾದ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ತುಂಬಾ ಅಚ್ಚುಕಟ್ಟಾಗಿ ಹೆಣ್ಮಕ್ಳಿಗೆ ಹೇಳ್ಕೊಟ್ಟಿದ್ದಾರೆ, ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ಗಂಡ್ ಮಕ್ಕಳಿಗೆ ಹೆಂಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ರು. ಹೇಳೋದ್ರ ಮುಖಾಂತರ ಮಕ್ಕಳಲ್ಲಿ ಒಂದು ರೀತಿಯ ಅರಿವನ್ನ ಮೂಡಿಸಿದ್ದಾರೆ. ಈ ಕಾರ್ಯಕ್ರಮ ಅರ್ಥಪೂರ್ಣ ಮತ್ತೆ ಅವರು ಮಕ್ಕಳಲ್ಲಿ ಅವ್ರ ಜೀವನ ಪರ್ಯಂತ ನೆನಪಿಸ್ಕೊಳ್ಳುವಂಥದ್ದು ಮತ್ತೆ ಅದನ್ನ ಕಾರ್ಯಗತ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ ನನಗೆ. ಮಕ್ಕಳಲ್ಲಿ ಬದಲಾವಣೆ ಬಯಸುವಂತಹ ಒಂದು ವಿಚಾರಗಳನ್ನ ತಿಳಿಸಿದ್ದಕ್ಕೆ NAVEEN KILARLAHALLI ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ನನ್ನ ಕಡೆಯಿಂದ ಅರ್ಪಿಸ್ತಾ.